ಆತ್ಮೀಯರೇ, ಇಂದು ನಾವು ಸಾಹಿತ್ಯ ಧ್ವನಿ ಐಚ್ಛಿಕ ಪಠ್ಯ ಏನಿದೆ, ಈ ಐಚ್ಛಿಕ ಪಠ್ಯದ 34ನೇ ಸೆಷನ್ನ ಕುರಿತು ಕೆಲವು ವಿವರಗಳನ್ನು ನಾವು ನೋಡೋಣ. ಈ ಪಠ್ಯಭಾಗದ ಉದ್ದೇಶವನ್ನು ಮೊದಲಿಗೆ ಗಮನಿಸೋಣ. ದಮಯಂತಿಗಾಗಿ ನಳನ ಮರುಕ, ಕಾಡ್ಗಿಚ್ಚಿನಿಂದ ಸರ್ಪದ ರಕ್ಷಣೆ, ಸರ್ಪ ಕಚ್ಚಿ ವಿರೂಪನಾದ ನಳನ ಬಗ್ಗೆ ನಾವು ಈ ಸೆಷನ್ನಲ್ಲಿ ತಿಳಿದುಕೊಳ್ಳಬಹುದು. ಈ ಸೆಷನ್ಗೆ ತೆರಳುವ ಮೊದಲು ಕಳೆದ ಸೆಷನ್ನಲ್ಲಿ ಆದಂತಹ ಕಾವ್ಯ ಭಾಗದ ಕೆಲವು ಘಟನೆಗಳನ್ನು ನಾವು ನೆನಪಿಸ್ಕೊಳ್ಳೋಣ. ನಳ ದಮಯಂತಿಯರ ಅರಣ್ಯವಾಸವನ್ನು ನೋಡಿದ್ದಾಯಿತು. ಹಾಗೆಯೇ ನಳನಿಂದ ತೊರೆಯಲ್ಪಟ್ಟ ದಮಯಂತಿ ನಳನನ್ನು ನೆನೆದು ಪಡುವ ಸಂಕಟ, ಜೊತೆಗೆ ವ್ಯಾಪಾರಿಗಳ ತಂಡವನ್ನು ಸೇರಿ ಆ ತಂಡದಿಂದ ಆಕೆ ಚೇದಿ ದೇಶವನ್ನು ಸೇರುವುದು ಮತ್ತು ರಾಣಿಯಲ್ಲಿ ಆಶ್ರಯ ಪಡೆಯೋದನ್ನು ನಾವು ಕಳೆದ ಸೆಷನ್ನಲ್ಲಿ ಗಮನಿಸಿದ್ದು ಆಯಿತು. ಈಗ ನಮ್ಮ ಪಠ್ಯದ ಉದ್ದೇಶದ ಹಾಗೆ ನಳನ ಮನದ ಅನುತಾಪವನ್ನು ನಾವಿಲ್ಲಿ ನೋಡ್ತೇವೆ. ಪತ್ನಿ ತನ್ನನ್ನೇ ನಂಬಿ ಬಂದಿದ್ಲು, ಅಂಥವಳನ್ನು ನಾನು ನಿದ್ರಾವಸ್ಥೆಯಲ್ಲಿ ಅಡವಿಯಲ್ಲಿ ತೊರೆದು ಬಂದಿದ್ದೀನಲ್ಲ ಅಂತ ಹೇಳಿ ನಳ ತನ್ನನ್ನೇ ತಾನು ನಿಂದಿಸ್ಕೊಳ್ತಾನೆ. ಆತ ಈ ಹೇಗೆ ಇದಾಯಿತು ಅಂತ ಹೇಳಿ ಪದೇ ಪದೇ ತನ್ನನ್ನು ಆತ ನಿಂದಿಸ್ಕೊಳ್ತಾ ಹೋಗೋದನ್ನು ನಾವು ಈ ಕಾವ್ಯ ಭಾಗದಲ್ಲಿ ನೋಡ್ತೇವೆ. ಅವನು ಅನುತಾಪ ಪಡ್ತಾನೆ. ಸುತರ ಪರರ ಎಡೆಗಿತ್ತು ನಂಬಿದ ಸತಿಯ ತಂದು ಅಡವಿಯಲ್ಲಿ ಮಲಗಿಸಿ ಮತಿವಿಕಳನಾದೆನು. ಮಕ್ಕಳನ್ನ ಬೇರೆ ಕಡೆಗೆ ಬಿಟ್ಟು ಅವನು ನೆತ್ತವನಾಡಿ ಬಂದ ನಂತರದಲ್ಲಿ ಮಕ್ಕಳನ್ನು ಬೇರೆ ಕಡೆಗೆ ಬಿಟ್ಟು ಬಂದಿರ್ತಾನೆ. ಹಾಗೇನೆ ಹೆಂಡತಿ ಜೊತೆಯಲ್ಲಿ ಅಡವಿಗೆ ಬರ್ತಾನೆ. ಆದರೆ ನಿದ್ರಾವಸ್ಥೆಯಲ್ಲಿರುವಂತಹ ಹೆಂಡತಿಯನ್ನ ಏಕಾಂಗಿಯಾಗಿ ಬಿಟ್ಟು ಬಂದದಕ್ಕಾಗಿ ಆತ ಒಂಥರದಲ್ಲಿ ಮರುಳನ ಹಾಗೆ ಆದೆ ನಾನು ಅಂತ ಹೇಳಿ ಆತ ಗೋಳಾಡ್ತಾನೆ. ಪುರಾಕೃತ ಕರ್ಮಫಲ ವಯಸ್ಸೇ, ಇದೆಲ್ಲ ಆದದ್ದು ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮ ಫಲದ ಒಂದು ಪ್ರಭಾವ ಹೀಗೆ ನನ್ನಿಂದ ಮಾಡಿಸ್ತಾ ಇರ್ಬೋದು ಅಂತೇಳಿ ಹೇಳ್ಕೊಳ್ತಾನೆ. ಜೊತೆಗೆ ಕ್ಷಿತಿಯೋಳು ಆರುಂಟು ಎನ್ನವೋಲ್ ನಿಜ ಸತಿಗೆ ತಪ್ಪಿದ ಬಾಹಿರನ್. ಈ ಭೂಭಾಗದಲ್ಲಿ ಭೂಮಿಯ ಮೇಲೆ ಯಾರಾದರೂ ಹೆಂಡತಿಗೆ ಹೀಗೆ ಮೋಸ ಮಾಡುವವ, ಹೆಂಡತಿಯನ್ನ ಅಡವಿಯಲ್ಲಿ ತಂದು ಏಕಾಂಗಿ ಅವಸ್ಥೆಯಲ್ಲಿ ಬಿಟ್ಟು ಹೋದವರು ಯಾರು ಇದ್ದಾರೆಯೇ ಅಂತೇಳಿ ಆತ ತನ್ನನ್ನು ತಾನು ಅಪಮಾನಿಸ್ಕೊಳ್ತಾನೆ, ತನ್ನನ್ನು ತಾನು ತಾನೇ ನಿಂದಿಸ್ಕೊಳ್ತಾನೆ. ಬಾಹಿರನು ಎಂದು ಅತಿಶಯದ ಶೋಕದಲ್ಲಿ ನಡೆದನು. ತುಂಬ ಸಂಕಟ ಪಡ್ತಾ, ಶೋಕಿಸುತ್ತಾ, ದುಃಖಿಸುತ್ತಾ ಆತ ಮುಂದೆ ಮುಂದೆ ಬರ್ತಾನೆ. ಹೀಗೆ ಆತ ಬರುವಾಗ ಮತ್ತೆ ಅಂದ್ಕೊಳ್ತಾನೆ, ಈ ಪರಿಯೋಳ್ ಅತಿಶೋಕದಿಂದ ಪ್ರಲಾಪಿಸುವ ನಳ ನೃಪತಿ ಹೆಚ್ಚಿದ ತಾಪದಲ್ಲಿ ಕಡು ನೊಂದು ಬಳಲುತ್ತಾ ತನ್ನ ಮನದೊಳಗೆ ಶ್ರೀಪತಿಯ ನೆಲೆಗೊಳಿಸಿ ಹೃದಯದ ತಾಪದೊಳು ಬರುತ್ತಿರಲು ಮುಂದೆ ಸಮೀಪದಲ್ಲಿ ಹುತವಾಹನ ಮಹಿಮೆಯ ಕಂಡನ್ ಅವನೀಶ. ಹೀಗೆ ದಮಯಂತಿನ ಮತ್ತೆ ಮತ್ತೆ ನೆನಪಿಸ್ಕೊಳ್ತಾ ಆತ ಬರ್ತಾ ಇರ್ತಾನೆ. ಹೀಗೆ ಬರುವಾಗ ತನ್ನ ಎದೆಯಲ್ಲಿ ಅವನು ಶ್ರೀಹರಿಯನ್ನ ಧ್ಯಾನಿಸುತ್ತಾ ನೆನಪಿಸ್ಕೊಳ್ಳುತ್ತಾ ಬಂದು ಮುಂದೆ ಹಾಗೆ ನಡೀತಾನೆ. ಕಾಡಿನ ಮಧ್ಯದಲ್ಲಿ ನೋಡ್ತಾನೆ, ಒಂದು ದೊಡ್ಡ ಕಾಡ್ಗಿಚ್ಚನ್ನ ಎದುರುಗೊಳ್ತಾನೆ ಅವನು. ಕಾಡ್ಗಿಚ್ಚು ಜೋರಾಗಿ ಹಬ್ಬಿಕೊಂಡಿರುತ್ತೆ. ಆ ಹಬ್ಬಿಕೊಂಡಿರುವ ಮಧ್ಯದಲ್ಲಿ ಹಲವು ಜೀವರಾಶಿಗಳು ಸುಟ್ಟು ಹೋಗ್ತಾ ಇರೋದನ್ನ ಆತ ನೋಡ್ತಾನೆ. ಅದೊಂದು ರೀತಿಯಲ್ಲಿ ಪ್ರಳಯ ಕಾಲದ ಅಗ್ನಿಯ ಹಾಗೆ ಇತ್ತು ಅಂತೇಳಿ, ಪ್ರಳಯ ಕಾಲದಿ ಸುಡುವ ವಡಬಾನಳನ್ನು, ಪ್ರಳಯ ಕಾಲದ ಅಗ್ನಿಯ ಹಾಗೆ ಅದು ಇತ್ತು ಅಂತ ಹೇಳ್ತಾನೆ. ಈ ಪ್ರಳಯ ಕಾಲದ ಕಾಡ್ಗಿಚ್ಚು, ಪ್ರಳಯ ಕಾಲದ ಅಗ್ನಿ ಹಾಗಿರುವ ಕಾಡ್ಗಿಚ್ಚಿನ ನಡುವೆ ಒಂದು ದನಿ ಕೇಳಿಬರುತ್ತೆ, ಯಾರಾದರೂ ನನ್ನನ್ನು ರಕ್ಷಣೆ ಮಾಡಿ, ನಾನು ಇಲ್ಲಿ ಸಂಕಟದಲ್ಲಿ ಸಿಗಾಕೊಂಡಿದ್ದೇನೆ ಅಂತ ಹೇಳಿ ಗೋಳಾಡ್ತಾ ಇರುವ ಒಂದು ಧ್ವನಿ ಕೇಳುತ್ತೆ. ನೀವು ನನ್ನ ರಕ್ಷಣೆ ಮಾಡಿದ್ರೆ ನಿಮಗೆ ಮುಂದೆ ಒಳ್ಳೇದಾಗುತ್ತೆ ಅಂತ ಹೇಳಿ ಆ ದನಿ ಗೋಳಾಡ್ತಾ ಇರುತ್ತೆ. ಆಗಲ ದನಿಗೇಳಿ ನೃಪತಿ ಸರಾಗದಿಂದವೇ ಬಂದು ಹಕ್ಕನು ಕೂಗಿದವರಾರೆನ್ನುತ್ತ ಬರುತ್ತೀರೆ. ಆ ಕಾಡ್ಗಿಚ್ಚಿನ ಮಧ್ಯೆ ಪ್ರವೇಶ ಮಾಡಿ ರಕ್ಷಣೆಗೆ ಅಂತೇಳಿ ಆತ ಮುಂದೆ ಬರ್ತಾನೆ. ಯಾರಪ್ಪ ನನ್ನನ್ನು ಕೂಗಿದ್ದು ಅಂತೇಳಿ ಆಚೆ ಈಚೆ ಹುಡುಕ್ತಾ ಇರುವಾಗ ಕಂಡನು ಉರುಗಪತಿ, ಆ ಹಾವು ಸರ್ಪ ಈ ನಳನನ್ನು ನೋಡಿ ಹೇಳುತ್ತೆ, ಹೋಗುತ್ತಿದೆ ಎನ್ನ ಹಸುವು, ನನ್ನ ಪ್ರಾಣ ಪಕ್ಷಿ ಹಾರು ಹೋಗ್ತಾ ಇದೆ. ಸಲಹು ಷಡಾಗಮಗ್ನ, ತಿಳಿದವನೇ ಅರಿದವನೇ, ನೃಪಾಲ ಓ ರಾಜನೇ ನನ್ನ ರಕ್ಷಣೆ ಮಾಡು. ಎನಲ್ ಆ ಭೋಗಿಯನ್ನು ಕಂಡು ಅರಸ ನೀನಾರು. ನೋಡಿ, ಬೆಂಕಿಲಿ ಸಿಗಾಕೊಂಡು ಸ್ವಲ್ಪ ಒದ್ದಾಡ್ತಾ ಇದೆ, ಆದ್ರೂ ಕಾಪಾಡುವ ನಳ ಹೇಳ್ತಾನೆ, ನೀನ್ ಯಾರಪ್ಪ, ಹೇಗೆ ಬಂದು ಇಲ್ಲಿ ಬೆಂಕಿಯಲ್ಲಿ ಸಿಗಾಕೊಂಡೆ ಅಂತ ಹೇಳ್ತಾನೆ. ಅದಕ್ಕೆ ಸರ್ಪ ಹೇಳುತ್ತೆ, ಉರುಗಪತಿ ಕಾರ್ಕೋಟಕನು ತಾನರಸ, ನಾನು ಏ ರಾಜನೇ, ಈ ಉರುಗಪತಿ ಸರ್ಪಗಳ ರಾಜ ಕಾರ್ಕೋಟಕ ಅಂತ ಹೇಳಿ ನನ್ನನ್ನು ಕರೀತಾರೆ, ನಾನು ಕಾರ್ಕೋಟಕ ನನ್ನ ಹೆಸರು.
ಈ ಬನದಲ್ಲಿ ಇರುವಾಗ, ಈ ಅಡವಿಯಲ್ಲಿ ನಾನು ಸುತ್ತುತ್ತಾ ಇದ್ದೆ, ಆರಾಮಾಗಿ ಇರುವಾಗ ಪರಮ ಋಷಿ ಬಂದೆನ್ನ ತಾಗಿದನಂದು. ಒಬ್ಬ ಋಷಿ ಹಾಗೆ ನಡ್ಕೊಂಡು ಹೋಗುವಾಗ ಅವನು ನನ್ನನ್ನು ತುಳಿದ. ತುಳಿದು ನನ್ನನ್ನು ನೋಡಿ ಭಯಗೊಂಡು ಏನ್ ಮಾಡ್ದ ಅಂದ್ರೆ ಭೀತಿಯಲ್ಲಿ ಕರೆದುಕೊಟ್ಟನು ಶಾಪವನು. ನನ್ನನ್ನು ನೋಡಿ ಭಯಗೊಂಡ ಋಷಿ ಎಲ್ಲಿ ಹಾವು ಕಚ್ಚುತ್ತೋ ಅಂತೇಳಿ ನನಗೆ ಶಾಪವನ್ನು ಕೊಟ್ಟ. ಏನು ಶಾಪ ಅಂದ್ರೆ, ಸಂಚರಿಸಿದಂತಿರೇ ಇರೇ, ನೀನು ಚಲಿಸಬಾರ್ದು. ಸಂಚರಿಸದಂತಿರೇ ಇರೆ, ಸಂಚರಿಸದಂತಿರೆ ನನಗೆ ಇದು ಪರಿಹಾರವು ಎಂದಿಗೆ ಮುನಿಪ ಕರ್ಣಿಪುದು ಎಂದೊಡೆ ಇಂತಿದ. ಸಂಚರಿಸದಿರು, ನೀನು ಚಲಿಸಿದ ಹಾಗೆ ಇರು, ಎಲ್ಲಿದೆಯೋ ಅಲ್ಲೇ ಇರು ಅನ್ನುವ ಒಂದು ಶಾಪವನ್ನು ಕೊಟ್ಟೋದ. ನಾನು ಆತನಿಗೆ ಕೇಳಿದೆ, ಮುನಿಗಳೇ ನನಗೆ ಈ ಶಾಪದಿಂದ ಬಿಡುಗಡೆ ಯಾವಾಗ ಅಂತ ಹೇಳಿ ಅವನಿಗೆ ಬೇಡಿಕೊಂಡಾಗ ಆತ ಹೇಳಿದ, ಇರಲಿರಲು ಕಾಲಾಂತರಕ್ಕೆ, ಯಾವುದೋ ಒಂದು ಕಾಲದಲ್ಲಿ ಭೂವರನು ನಳನೃಪ ನಿಲ್ಲಿಗೈದುವ ಧರಣಿಪನ ಕರಕಮಲ ಸೋಂಕಲು ಶಾಪವಿದು ಬಳಿಕ ಪರಿಹರಿಪುದು. ಅವನು ನಳರಾಜ ಇಲ್ಲಿಗೆ ಬರ್ತಾನೆ ಯಾವುದೋ ಒಂದು ಕಾಲದಲ್ಲಿ. ಆತ ಬಂದು ನಿನ್ನ ಸ್ಪರ್ಶ ಮಾಡಿದ ಕೂಡಲೇ ಏನಾಗುತ್ತೆ ಅಂದ್ರೆ ನಿನ್ನ ಈ ಶಾಪ, ಚಲಿಸದೇ ಇರುವಂತಹ ಶಾಪ ಇದೆಯಲ್ಲ, ಅದು ಶಾಪ ವಿಮೋಚನೆ ಆಗುತ್ತೆ. ಏನೇ ಮುನಿಯ ವಚನದಿ ಬರವ ಹಾರುತ್ತಿರಲು ಬಂದೈ ಕರುಣದಿಂದ ಅಗ್ನಿಯನ್ನು ಪರಿಹರಿಸು ಎಂದನು ಉರಗಪತಿ. ಆ ಮುನಿ ಹೇಳಿದ ಹಾಗೆ ನೀನು ಬಂದಿದೆಯಾ, ಈಗ ನನ್ನ ಮೇಲೆ ಕರುಣೆಯನ್ನು ತೋರಿ ಈ ಅಗ್ನಿಯಿಂದ ನನ್ನನ್ನ ರಕ್ಷಣೆ ಮಾಡು ಅಂತ ಹೇಳಿ ಆ ಸರ್ಪ ಕಾರ್ಕೋಟಕ ಬೇಡಿಕೊಳ್ಳುತ್ತೆ. ಹೀಗೆ ಬೇಡ್ಕೊಂಡಾಗ ಆತ ಏನಾಗುತ್ತಂದ್ರೆ, ಬೇಡ್ಕೊಂಡಾಗ ಸರ್ಪ ಆಯ್ತು ಅಂತೇಳಿ ರಕ್ಷಣೆ ಮಾಡಲಿಕ್ಕೆ ಹೋಗ್ತಾನೆ. ಕರುಣದಲ್ಲಿ ನೃಪ ಭೀತಿಗೊಳ್ಳದೆ ಉರಗಪತಿಯನ್ನು ತೆಗೆಯುತ್ತಲ್ ಅನಲನ ಉರಿಯ ತಪ್ಪಿಸಿ ಕೊಳದ ತೀರಕ್ಕೆ ತಂದು ಪರಿಚರಿಸೆ. ಭೀತಿಗೊಳ್ಳದೆ ನಳ ಏನ್ ಮಾಡ್ತಾನೆ, ಆ ಸರ್ಪವನ್ನ ಕಾಡ್ಗಿಚ್ಚಿನಿಂದ ರಕ್ಷಿಸಿ ಒಂದು ಕೊಳದ ಸಮೀಪಕ್ಕೆ ತಂದು ಉಪಚಾರ ಮಾಡ್ತಾನೆ. ಉಪಚರಿಸೆ ಕರವಿಡಿದು ಧರಣಿಪನ ಕಚ್ಚಿದೊಡೆ. ಉಪಚಾರಗೊಂಡ ಸರ್ಪ ಏನ್ ಮಾಡುತ್ತಂದ್ರೆ ಆ ನಳನನ್ನ ಕಚ್ಚಿಬಿಡುತ್ತೆ, ತಕ್ಷಣಕ್ಕೆ ಕಚ್ಚುತ್ತೆ. ಉರವಣಿಸಿ ವಿಷವೇರೆ ನೃಪತಿಯ ಪರಮ ತೇಜದ ದೇಹ ಕೆಟ್ಟಿತು ವಿಕೃತ ರೂಪಾಗಿ. ಕಚ್ಚಿದ ಕೂಡಲೇ ಅವನ ದೇಹದ ತುಂಬ ವಿಷವೇರಿ ಅವನ ಸುಂದರವಾದ ರೂಪ, ಮನ್ಮಥನಾಕಾರದ ನಳನ ರೂಪ ಕುರೂಪವಾಗಿ ಪರಿವರ್ತನೆ ಆಗುತ್ತೆ, ವಿಕೃತ ರೂಪವಾಗಿ ಪರಿವರ್ತನೆಗೊಳ್ಳುತ್ತೆ. ನೋಡಿ, ಇದು ಪ್ರಸಿದ್ಧವಾದದ್ದು. ಇಡೀ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲೇನೆ ತುಂಬ ಪ್ರಸಿದ್ಧವಾದ ಕುರೂಪದ ಬಣ್ಣನೆಗಳಿದೆ. ಹೇಗೆ ಯಶೋಧರ ಚರಿತೆಯಲ್ಲಿ ಬರುತ್ತೋ ಹಾಗೇನೆ ಇಲ್ಲೂ ಕೂಡ ಬರುತ್ತೆ. ಯಶೋಧರ ಚರಿತೆಯ ಅಷ್ಟಾಂಗನ ಬಣ್ಣನೆ ಮತ್ತೆ ನಳಚರಿತೆಯ ಈ ನಳನ ಬಣ್ಣನೆಯನ್ನ ನಾವು ನೋಡ್ಬೋದು.
ಆತ ಹೇಗೆ ಆಗ್ತಾನೆ ಅಂದ್ರೆ, ದೊಡ್ಡ ಹೊಟ್ಟೆಯ ಗೂನು ಬೆನ್ನಿನ, ದೊಡ್ಡ ಹೊಟ್ಟೆ ಗೂನು ಬೆನ್ನು, ಅಡ್ಡ ಮೋರೆ, ಅಡ್ಡ ಮೋರೆ ಆಗ್ಬಿಡುತ್ತೆ ಒಂದು ಮುಖ, ಹೀಗೆ ಸೊಟ್ಟ ಆಗ್ಬಿಡುತ್ತೆ. ಗಂಟು ಮೂಗು ಹೀಗೆ ಮುಡ್ಚ್ಕೊಳ್ಳುತ್ತೆ ಮೂಗು, ದೊಡ್ಡ ಕೈಕಾಲುಗಳ ಉದುರಿದ ರೋಮ ಮೀಸೆ, ಅವನ ಕೂದಲೆಲ್ಲ ಉದುರು ಬಿಡುತ್ತೆ, ಬೋಳಾಗ್ಬಿಡ್ತಾನೆ, ಗಡ್ಡ ಮೀಸೆ ತಲೆ ಕೂದಲೆಲ್ಲ ಉದುರು ಬಿಡುತ್ತೆ. ಜಡ್ಡು ದೇಹ, ದೇಹ ಜಡ್ಡುಗಟ್ಟಿದ ಹಾಗೆ ಆಗುತ್ತೆ. ಗುಜ್ಜು ಗೊರಲು, ಹೀಗೆ ಕೊರಲು ಇಲ್ಲಿಗೆ ಬಂದು ಅಂಟ್ಕೊಬಿಡುತ್ತೆ. ಗಿಡ್ಡ ರೂಪು, ಇಷ್ಟೇ ಗಿಡ್ಡ ಆಗ್ಬಿಡ್ತಾನೆ ಹಾಗೆ. ಗಿಡ್ಡ ರೂಪಿನ ಹರಕು ಗಡ್ಡದ, ಹರಕು ಗಡ್ಡ ಅಲ್ಲಿ ಇಲ್ಲಿ ಎರಡು ಕೂದಲು, ಇಲ್ಲೊಂದು ಎರಡು ಕೂದಲು, ಅಲ್ಲೊಂದು ಎರಡು ಕೂದಲು ಬೆಳೆದಿರುವಂತಹ ಹರಕು ಗಡ್ಡದ ಹೆಡ್ಡನಾದ, ಹೆಡ್ಡ ಮೂರ್ಖನ ರೀತಿಯಲ್ಲಿ, ಮೂರ್ಖನ ರೀತಿಯಲ್ಲಿ ಹೆಡ್ಡನಾದ ಕುರೂಪಿತನದಲ್ಲಿ ನೃಪತಿ ವಿಷದಿಂದ, ವಿಷ ದೇಹವನ್ನ ಏರಿದ ಕೂಡಲೇ ಇಡೀ ದೇಹದ ತುಂಬ ವ್ಯಾಪಿಸಿದ ಕೂಡಲೇ ಸುಂದರನಾದ ಮನ್ಮಥನ ಆಕಾರದ ನಳ ಕುರೂಪಿಯಾಗಿ ಪರಿವರ್ತನೆ ಆಗ್ಬಿಡ್ತಾನೆ, ಕ್ರೂರ ರೂಪ. ಅದಕ್ಕಾಗಿ ಕವಿ ಈಗ ಹೇಳ್ತಾನೆ ನೋಡಿ, ಮಾರನಾಕಾರದ ನೃಪಾಲಕ ಕ್ರೂರ ರೂಪಾದನು. ಮನ್ಮಥನ ಆಕಾರದ ಈ ನಳ ಏನಾಗ್ತಾನೆ, ವಿಕಾರಿ ಆಗ್ಬಿಡ್ತಾನೆ, ವಿಕಾರ ರೂಪಕ್ಕೆ ತಿರುಗ್ಬಿಡ್ತಾನೆ, ಕ್ರೂರ ರೂಪ ಆಗ್ಬಿಡ್ತಾನೆ. ಅದಕ್ಕೆ ಪುರಾಕೃತ ಮೀರಲ್, ಪುರಾಕೃತ ಮೀರಲ್ ಆರ ಅಳವೆಂದು ನುಡಿದನು ತನ್ನ ಮನದೊಳಗೆ. ಅದಕ್ಕೆ ರಾಜ ಹೀಗೆ ತನ್ನ ದೇಹ ಪರಿವರ್ತನೆ ಆದ ಕೂಡಲೇ, ಓ ಹಿಂದಿನ ಜನ್ಮದ ಕರ್ಮಗಳಿದೆಯಲ್ಲ, ಅದು ನಾವು ಎಲ್ಲಿ ಹೋದರೂ ಬೆನ್ಬಿಡೋದಿಲ್ಲ, ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳಿ ಒಂದು ಬಹಳ ಒಳ್ಳೆಯ ಮಾತನ್ನು ಹೇಳ್ತಾನೆ. ತೋರಮಾಣಿಕವೆಂದು ಪಿಡಿದರೆ ಭೂರಿಕೆಂಡವಿದಾಯ್ತು ಶಿವ ಶಿವ. ಇದು ಮಾಣಿಕ್ಯ, ಮಾಣಿಕ್ಯ ಇದು ಮಣಿ, ಇದು ಕೆಂಪು ಹೊಳೆಯುವ ಮಣಿ ಅಂತೇಳಿ ಇದು ಹಿಡಿಲಿಕ್ಕೆ ಹೋದ್ರೆ ಅದು ದಗದಗಿಸುವ ಕೆಂಡ ಆಗಿ ಸುಡ್ತಲ್ಲಪ್ಪ ಅಂತೇಳಿ. ಮಾಣಿಕ್ಯ ಅದು ಸುಂದರವಾದದ್ದು, ನೋಡ್ಲಿಕ್ಕೆ ಎಷ್ಟು ಕೆಂಪಾಗಿದೆ ಅಂತೇಳಿ ತೋರ ಮಾಣಿಕ್ಯ ಅದು. ಅದನ್ನು ಹೀಗೆ ಮಾಣಿಕ್ಯ ಅಂತೇಳಿ ಹಿಡಿಯೋಕೆ ಹೋದ್ರೆ ಅದು ಏನಾಗುತ್ತೆ, ಕೆಂಡ, ಧಗಧಗಿಸುವ ಕೆಂಡವಾಗಿ ಸುಟ್ಟ ಹಾಗೆ ಆಯ್ತು ಅಂತೇಳಿ ಇಡೀ ದೇಹ ಏನಾಗುತ್ತೆ, ವಿಕೃತ ಆಗುತ್ತೆ. ನಾನು ರಕ್ಷಣೆ ಮಾಡ್ಲಿಕ್ಕೆ ಹೋದ್ರೆ ಈ ಸರ್ಪಕ್ಕೆ ಇದು ಹೀಗೆ ಮಾಡ್ಬೋದಾ ಅಂತೇಳಿ ಅವನು ತುಂಬಾ ದುಃಖ ಪಡ್ತಾನೆ ಮನದಲ್ಲಿ. ಭೂರಿ ಕೆಂಡವಿದಾಯ್ತು ಶಿವಶಿವ, ಕ್ರೂರ ಜಂತುಗಳೊಡನೆ ಸಖತನ ಫಲಿಸಿತು ಎನಗೆಂದ. ಈ ಕ್ರೂರ ಪ್ರಾಣಿಗಳ ರೀತಿಯಲ್ಲಿ, ಕ್ರೂರ ಪ್ರಾಣಿಗಳ ಜೊತೆಯಲ್ಲಿ ಬಾಳುವಂತಹ ಒಂದು ಸ್ಥಿತಿ ಆಯ್ತಲ್ಲ ನನ್ನದು. ಅಥವಾ ಹೀಗೂ ಹೇಳ್ಬೋದು ಇದನ್ನ, ಈ ಕ್ರೂರ ಪ್ರಾಣಿಗಳ ಗೆಳೆತನ ಇದೆಯಲ್ಲ ಅದು ಒಳ್ಳೇದಲ್ಲ ಅಂತೇಳಿ. ಇಲ್ಲವೇ ಹೀಗೆ ಕ್ರೂರ ಪ್ರಾಣಿಗಳ ರೀತಿಯಲ್ಲಿ ಬದುಕಬಹುದು, ಅಥವಾ ಕ್ರೂರ ಪ್ರಾಣಿಗಳ ಜೊತೆಯಲ್ಲಿ ಬದುಕುವಂತಹ ಸ್ಥಿತಿ ಆಯ್ತಲ್ಲ ನನ್ನದು ಅಂಥೇಳಿ ಮನಸ್ಸಿನಲ್ಲಿ ಆತ ಸಂಕಟ ಪಡ್ತಾನೆ. ಆಗ ಕಾರ್ಕೋಟಕ ಸಾಂತ್ವನ ಹೇಳುತ್ತೆ ನಳನಿಗೆ, ಏಕೆ ನೃಪತಿ ವೃಥಾ ಮನೋವ್ಯಥೆ, ರಾಜನೇ, ನಳಮಹಾರಾಜನೇ, ಯಾಕೆ ಸುಮ್ಮನೆ ಮನಸ್ಸಿನಲ್ಲಿ ಗೋಳಾಡ್ತೀಯಾ? ಯಾಕೆ ನೃಪತಿ ವೃಥಾ ಮನೋವ್ಯತೆ, ಮನಸ್ಸಿನಲ್ಲಿ ಸುಮ್ಮನೆ ವ್ಯಥೆ ಪಡಬೇಡ, ಕಾಕ ಬಳಸಲು ಬೇಡ. ಈ ಗೋಳಾಟದ ಮಾತುಗಳನ್ನ, ಅನವಶ್ಯಕ ಮಾತುಗಳನ್ನ ನೀನು ಆಡಬೇಡ, ಕಾಕ ಮಾತನ್ನು ಆಡಬೇಡ ಅಂತ ಹೇಳ್ತಾನ ಅವನು. ನೀನ್ ಅವಿವೇಕಿಯೇ, ಹೀಗಾಯ್ತು ಅಂತೇಳಿ ಅವಿವೇಕದ ಮಾತನ್ನ ಆಡುವ ವ್ಯಕ್ತಿನ ನೀನು. ಇದು ಅವಿವೇಕದ ಮಾತುಗಳು ಆಡುವ ಸಮಯ ಅಲ್ಲ, ಅವಿವೇಕಿಯ ರೀತಿಯಲ್ಲಿ ಮಾತಾಡುವ ಒಂದು ಗಳಿಗೆ ಇದು ಅಲ್ಲ. ಯಾಕಂದ್ರೆ ನೀನು ವಿವೇಕಿ, ನೀನು ವಿವೇಕಿಯಾಗಿ ಮಾತನಾಡಬೇಕು. ಸಾಕಿನ್ನು ನಿನಗೆ ಉಪಕಾರವು ಅಂಜದಿರು. ಈ ರೂಪ ಇದೆಯಲ್ಲ, ಈ ಕುರೂಪ, ನಿನಗೆ ನಾನು ಈ ಕುರೂಪವನ್ನು ನೀಡಿ ನಿನಗೆ ಉಪಕಾರ ಮಾಡಿದ್ದೇನೆ ಈ ಲೋಕದಲ್ಲಿ ನೀನು ಬದುಕಲಿಕ್ಕಾಗಿ. ಯಾಕೆ ಅಂದ್ರೆ ಈ ಲೋಕವು ನಿನ್ನನ್ನು ಕಾಣದಂತಿರಬೇಕು ಎನ್ನುತ್ತಲೇ ಏರಿಸಿದೆ ಗರಳವ. ಈ ಲೋಕದ ಜನ ನಿನ್ನನ್ನ ಗುರುತಿಸಬಾರ್ದು ಅಂತೇಳಿ ಈ ತರದಲ್ಲಿ ನಿನ್ನ ದೇಹದಲ್ಲಿ ವಿಷವನ್ನ ಪ್ರಸರಿಸಿ ಈ ಕುರೂಪ ಬರುವ ಹಾಗೆ ನಾನು ಮಾಡಿದ್ದೇನೆ. ಇದು ನಿನಗೆ ಸಂಕಟ ಅಲ್ಲ, ನಿನಗೆ ಉಪಕಾರ ಮಾಡಿದ್ದೀನಿ ನಾನು. ಉಪಕಾರಗಳವು, ಅದರಿಂದ ಇದರಿಂದ ನಿನಗೆ ಉಪಕಾರ ಆಯ್ತೇ ವಿನಃ ನಿನಗೆ ಸಂಕಟ ಪಡುವ ಅಗತ್ಯವಿಲ್ಲ. ಯಾಕಂದ್ರೆ ನೀನು ಇನ್ನು ಏನೇನು ಕಷ್ಟಗಳ ಅನುಭವಿಸಬೇಕಾಗಿದೆ ಅನ್ನೋ ಗೊತ್ತಿಲ್ಲ. ಅದಕ್ಕಾಗಿ ನೀನು ನಿನ್ನ ನಳನ ರೂಪವನ್ನ ಬಚ್ಚಿಟ್ಕೊಳ್ಳಿಕ್ಕೆ, ಪ್ರಚ್ಛನ್ನ ವೇಷ ಧರಿಸ್ಲಿಕ್ಕೆ ಇದು ಸಹಾಯಕವಾಗುತ್ತೆ ಅಂತ ಹೇಳಿ ಹೇಳ್ತಾನೆ. ಅದು ಅಲ್ಲದೆ ಮತ್ತೊಂದು ಮಾತನ್ನು ಹೇಳ್ತಾನೆ. ಕಾರ್ಕೋಟಕ ಸರ್ಪ ಹೇಳುತ್ತೆ, ಗರಳವಿದು ಸರ್ವಾಂಗದಲ್ಲಿ ಸಂಚರಿಸುತ್ತೀಯ ಪರ್ಯಂತ. ಈ ವಿಷ ಇದೆಯಲ್ಲ ನಿನ್ನ ದೇಹದಲ್ಲಿ ಎಲ್ಲಿಯವರೆಗೆ ಇರುತ್ತೋ, ಎಲ್ಲಿಯವರೆಗೆ ಸಂಚರಿಸ್ತಾ ಇರುತ್ತೋ ಅಲ್ಲಿಯ ಪರ್ಯಂತ ರಿಪುಗಳ, ವೈರಿಗಳ, ಶರ, ಜಲ, ಅಗ್ನಿ, ಭುಜಂಗ ಮತ್ತೆ ರೋಗಾದಿಗಳ ಭಯವಿಲ್ಲ. ಯಾವುದೇ ವೈರಿಗಳಿರ್ಬೋದು, ಬಾಣಗಳಿರ್ಬೋದು, ಜಲ, ಅಗ್ನಿ ಮತ್ತೆ ಸರ್ಪ, ಭುಜಂಗ, ರೋಗಗಳು, ಇವುಗಳ ಭಯ ಇಲ್ಲ ನಿನ್ನ ದೇಹಕ್ಕೆ. ನಿನ್ನ ದೇಹ ರಕ್ಷಾ ಕವಚವಾಗಿದೆ. ನಿನ್ನ ದೇಹದಲ್ಲಿರುವ ವಿಷ ಇದೆಯಲ್ಲ, ಈ ಎಲ್ಲದರಿಂದ ರಕ್ಷಾ ಕವಚವಾಗಿದೆ. ನಿರುತವಿದು ವಜ್ರಾಂಗಿ, ಬೇಡ ಇನ್ನರಿಸ ಚಿಂತೆ ಬೇಡ, ಎನ್ನರಸ ಚಿಂತೆ ಬೇಡ. ಇದು ನಿನ್ನ ದೇಹಕ್ಕೆ ವಜ್ರದ ಅಂಗಿಯ ಹಾಗೆ ಕೆಲಸ ಮಾಡುತ್ತೆ. ಹಾಗಾಗಿ ನೀನು ಚಿಂತಿಸಬೇಡ ಅಂತ ಹೇಳುತ್ತೆ. ಚಿಂತಿಸಬೇಡ, ಕಾರ್ಯದ ಹೊರಗೆ ತಾನಿದು ಬೇರೆ ಭಯ ಬೇಡ. ಇನ್ನು ನಿನಗೆ ಭಯ ಬೇಡ, ನೀನು ಮುಂದಿನ ಕಾರ್ಯಗಳನ್ನ ನೆರವೇರಿಸಲಿಕ್ಕೆ ನಿನಗೆ ಸಹಾಯ ಆಗುತ್ತೆ ಅಂತ ಹೇಳಿ ಜೊತೆಗೆ ಒಂದು ಸಲಹೆಯನ್ನು ಕೂಡ ಈ ಕಾರ್ಕೋಟಕ ಸರ್ಪ ನಳನಿಗೆ ನೀಡುತ್ತೆ. ಜನಪ ಕೇಳೈ ಧರೆಗೆ ಋತುಪರ್ಣನು ಮಹಾರಾಜೇಂದ್ರ.
ಈ ಅಯೋಧ್ಯೆ ರಾಜ ಇದನ್ನ ಋತುಪರ್ಣ, ಅವನು ಮಹಾರಾಜೇಂದ್ರ, ರಾಜರಲ್ಲಿ ಶ್ರೇಷ್ಠನಾದವನು. ಹಾಗಾಗಿ ಗುಣನಿಧಿ, ಅತ್ಯಂತ ಗುಣವಂತ ಅವನು. ಗುಣನಿಧಿ ಇನಕುಲಾಂಬುದಿ ಚಂದ್ರನ್, ಇನಕುಲ, ಅವನು ಇನಕುಲಕ್ಕೆ ಸೇರಿದವನು ಅಂತೇಳಿ. ಇನಕುಲಾಂಬುದಿ ಚಂದ್ರನ, ಅವ ಸೂರ್ಯಕುಲದ ಚಂದ್ರ ಇದ್ದ ಹಾಗೆ ಅಂತ ಹೇಳ್ತಾನೆ. ಚಂದ್ರನ್ ಆತನ ಪುರವು ಅಯೋಧ್ಯೆ, ಆತನ ರಾಜಧಾನಿ ಯಾವುದು? ಪುರ ಅಯೋಧ್ಯೆ. ನಿನಗೆ ಬಹುದಕ್ಷ ಹೃದಯವು, ನೀನು ಅಶ್ವವಿದ್ಯೆಯನ್ನು ಕಲ್ತ್ಕೊಂಡಿದೀಯಲ್ಲ, ಆ ಅಶ್ವವಿದ್ಯೆಯನ್ನು ಅಲ್ಲಿ ಪ್ರಯೋಗ ಮಾಡು. ಬಹುದ್ ಅಕ್ಷಹೃದಯವು ಆತನಲ್ಲಿ ನೀನ್ ಅವಾಗೆ ಅಶ್ವಹೃದಯವನ್ನು ಅನುಗೊಳಿಸು. ನೀನು ಅಲ್ಲಿ ಹೋಗಿ ಸಾರಥಿಯಾಗು, ಅವನ ರಾಜ್ಯದ ಅಶ್ವಗಳನ್ನು ನೋಡಿಕೊಳ್ಳುವ ಕೆಲಸವನ್ನು ನೀನು ಮಾಡು, ಚಿಂತಿಸಬೇಡ, ಹೋಗು ಅಂತೇಳಿ ಹೇಳುತ್ತೆ. ಜೊತೆಗೆ ಪಡೆಯುಪನ ಓಲೈಸು, ಆ ಋತುಪರ್ಣ ಇದನ್ನಲ್ಲ ಅವನನ್ನು ಓಲೈಸು, ಅವನಲ್ಲಿ ನೀನು ಬದುಕು. ವಾಘೇಯ ಪಿಡಿದು ಸಾರಥಿಯಾಗಿ ಕೆಲಸವನ್ನು ಕೂಡ ಮಾಡು ನೀನು. ಪಿಡಿದು ಬಾಹುಕನೆಂಬ ನಾಮದಿ ನಡೆಸು ರಥವನು. ಬಾಹುಕ ಎಂಬ ಹೆಸರಿನಲ್ಲಿ ನೀನು ಸಾರಥಿಯಾಗಿ ರಥವನ್ನು ನಡೆಸು. ಹೀನವೃತ್ತಿ ಅದಲ್ಲ, ರಥ ನಡೆಸೋದು ಹೀನವೃತ್ತಿ ಅಂತೇಳಿ ಅನ್ಕೋಬೇಡ. ಅಯ್ಯೋ ನಾನು ರಾಜನಾದವನು ಹೆಂಗಪ್ಪ ರಥವನ್ನು ನಡೆಸೋದು ಅಂತೇಳಿ ಹಾಗೆ ಅನ್ಕೋಬಾರ್ದು. ಯಾಕಂದ್ರೆ ಮನುಷ್ಯನ ಬದುಕಿನ ಚಕ್ರ ಯಾವಾಗ ಹೇಗೆ ಬದಲಾಗುತ್ತೆ ಅಂತೇಳಿ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ನೀನು ಇದು ಹೀನವೃತ್ತಿ ಅಂತೇಳಿ ಅಂದ್ಕೋಬೇಡ ಅಂತೇಳಿ ಹೇಳ್ತಾನೆ ನಾನು. ನಿನಗಿನ್ನು ಬಿಡದೆ ಮುನ್ನಿನ ರೂಪು ಬೇಕಾದಡೆ ನೆನೆವುದು ಆ ಪಕ್ಷಿಗಳ. ನಿನಗೆ ಯಾವತ್ತು ಒಳ್ಳೆಯದಾಗುತ್ತೋ ಆ ದಿನಕ್ಕೆ ನೀನು ಮೊದಲಿನಾಗಿ ಪುನಃ ನಳನ ಮೊದಲಿನ ರೂಪವನ್ನು ಪಡಿಬೇಕು ಅಂದ್ರೆ ಆ ಪಕ್ಷಿಗಳಿತ್ತಲ್ಲ, ನಿನ್ನ ವಸ್ತ್ರವನ್ನು ಎತ್ಕೊಂಡೋಗಿದ್ವು, ಹಚ್ಚಡ ತೆಗೆದುಕೊಂಡು ಹೋದಂತ ಜಗನ್ಮೋಹನ ಪಕ್ಷಿಗಳು, ಆ ಪಕ್ಷಿಗಳನ್ನ ನೀನು ನೆನಪು ಮಾಡ್ಕೋ. ಆ ವಸ್ತ್ರಗಳನ್ನ ಅವು ಕೊಡ್ತವೆ. ಆ ವಸ್ತ್ರವನ್ನ ಧರಿಸಿದ ಕೂಡಲೇ ಈ ಕುರುಪಿತನ ಹೋಗಿ ಮತ್ತೆ ಮೊದಲಿನ ಹಾಗೆ ನೀನು ಆಗುವೆ ಅಂತ ಹೇಳಿ ಅದು ಹೇಳುತ್ತೆ. ಜೊತೆಗೆ ಪರಮ ಸತ್ಯವ್ರತದೋಳ್ ಆ ಪುಷ್ಕರನ ಗೆಲಿದು ಉನ್ನತದ ರಾಜ್ಯದ ಸಿರಿ ಮಿಗಿಲು ಸಾಮ್ರಾಜ್ಯವಾಳುವೆ. ನೀನು ಆ ಪುಷ್ಕರನನ್ನ ಗೆದ್ದು ಮತ್ತೆ ನಿನ್ನ ರಾಜ್ಯವನ್ನ ನೀನು ಪಡಿತೀಯ. ನಿನ್ನ ಸತಿ ಸಹಿತ ನಿನ್ನ ಮಡದಿಯ ಸಮೇತ ನೀನು ಇನ್ನು ಸಂತೋಷವಾಗಿ ಕಾಲವನ್ನು ಕಳೆಯುವೆ. ನಿನಗೆ ಇಂಥ ಒಂದು ಒಳ್ಳೆಯ ವರವನ್ನು ಕೊಡ್ತಾ ಇದ್ದೇನೆ, ಹೋಗು, ನೀನು ಗೆದ್ದು ಮತ್ತೆ ನಿನ್ನ ಸಾಮ್ರಾಜ್ಯವನ್ನು ಪಡೆಯುವೆ, ನಿನಗೆ ಒಳ್ಳೆಯದಾಗುತ್ತೆ. ನಿನಗೆ ಎಂದು ಉಪಚರಿಸಿ ಕಾರ್ಕೋಟಕನು ನಳನೃಪಗೆ ಅರ್ಹುತ ಆ ಕ್ಷಣ ಮಾಯವಾದ. ನಿನಗೆ ಒಳ್ಳೇದಾಗುತ್ತೆ ಅಂತೇಳಿ ಹಾರೈಸಿ ಈ ಕಾರ್ಕೋಟಕ ಸರ್ಪ ಏನಾಗುತ್ತೆ, ತಕ್ಷಣವೇ ಅದು ಮಾಯವಾಗಿ ಹೊರಟೋಗುತ್ತೆ.
ನೋಡಿ, ಇನ್ನೊಂದು ಬಹಳ ಮುಖ್ಯವಾದಂತಹ ವಿಚಾರ ಅಂತೇಳಿ ಹೇಳ್ಬೋದು. ನಮ್ಮ ಶ್ರಮಿಕರು, ಈ ಕಾರ್ಕೋಟಕ ಏನು ಹೇಳುತ್ತೆ ಅಂದ್ರೆ, ಇದು ರಥ ನಡೆಸುವಂಥದ್ದು ಶ್ರಮದ ಕೆಲಸ ಅದು. ಹಾಗಂತೇಳಿ ನೀನು ಅದು ಕೆಳದರ್ಜೆಯ ಕೆಲಸ ಅಲ್ಲ ಅದು ಅಂತ ಹೇಳ್ತಾನೆ. ಅರ್ಥಾತ್ ಅವನ ಚಹರೆ ಇಲ್ಲ ಈಗ, ಅವನಿಗೆ ಮುಖ ಇಲ್ಲ. ಯಾರಿಗೆ? ನಳನಿಗೆ ಮುಖ ಇಲ್ಲ, ಅವನ ದೇಹ ಎಲ್ಲ ಕಪ್ಪಾಗಿದೆ. ಹಾಗೇನೆ ಕೆಲಸ ಮಾಡೋರು ಕೂಡ, ನಮ್ಮ ಶ್ರಮಿಕರು ನೋಡಿದರೆ ಅವರಿಗೂ ಕೂಡ ಚಹರೆ ಇಲ್ಲ ಅಂತೇಳಿ ಈ ನಳನಿಗೆ ಹೇಳುತ್ತಲ್ಲ, ಕಪ್ಪುದೇ ಆಳಾಗಿ ದುಡಿಯಲು ಸಹಾಯಕವಾಗುತ್ತೆ ಅಂತೇಳಿ ತಿಳಿಸೋದು. ಆಳು ಮಕ್ಕಳಿಗೆ, ಕೆಲಸ ಮಾಡೋರಿಗೆ ರೂಪವಿಲ್ಲ ಎನ್ನುವುದನ್ನು ತೋರ್ತದೆ. ಅವ್ರಿಗೆ ಚಹರೆ ಇಲ್ಲ, ರೂಪ ಇಲ್ಲ ಅವರಿಗೆ, ಅಲ್ವಾ? ನಾವು ನೋಡ್ತೇವೆ ಎಷ್ಟು ಜನ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಕೆಲವರು ಹೋಟೆಲ್ಗಳಲ್ಲಿ ದುಡಿತಾ ಇರ್ತಾರೆ, ಸಪ್ಲೈಯರ್ ಆಗಿರ್ತಾರೆ, ಹಾಗೇನೆ ಹೊಲಗದ್ದೆಗಳಲ್ಲಿ ದುಡಿತಾ ಇರ್ತಾರೆ. ಅವ್ರನ್ನೆಲ್ಲ ನೋಡಿದಾಗ ಕಾರ್ಖಾನೆಗಳಲ್ಲಿ ಸಾಮಾನ್ಯವಾಗಿ ಶ್ರಮಿಕ ಕೆಲಸಗಳನ್ನ ಯಾರು ಮಾಡ್ತಾರೆ ಅವರಿಗೆ ಚಹರೆ ಇಲ್ಲ ಅಂತೇಳಿ, ಅವ್ರು ದಾಖಲಾಗೋಲ್ಲ ಇತಿಹಾಸದಲ್ಲಿ ಅಂಥೇಳಿ ನಾವು ಗಮನಿಸ್ಬೋದು. ಇಲ್ಲೂ ಕೂಡ ಅಂಥದ್ದೇ ಒಂದು ಸನ್ನಿವೇಶ ಹೇಳುತ್ತೆ. ಅಂದ್ರೆ ಕೆಲಸ ಮಾಡ್ಲಿಕ್ಕೆ ಅವ್ರು ಇದಾರೇನೋ ಶ್ರಮಿಕರು ಅನ್ನೋ ಥರದಲ್ಲಿ ಈ ಕಾರ್ಕೋಟಕ ಹೇಳುತ್ತೆ. ಹಾಗೆ ಇತಿಹಾಸದಲ್ಲಿ ಎಲ್ಲಿಯೂ ಕೂಡ ಶ್ರಮಿಕರ ರೂಪಕ್ಕೆ ದಾಖಲಾತಿಯ ಭಾಗ್ಯ ದೊರೆತಿಲ್ಲ. ಅವ್ರು ಏನ್ ಮಾಡಿದ್ರು ಅಂತೇಳಿ ಈಗ ಇಂಥ ಅರಮನೆ ಇಂಥ ರಾಜ ಕಟ್ಟಿಸಿದ ಅಂತ ಹೇಳ್ತೀವಿ ವಿನಃ ಇಂಥ ಶ್ರಮಿಕರು ಹೋಗಿ ಅಲ್ಲಿ ಅಡಿಗಲ್ಲನ್ನ ಇಟ್ಟು ಆ ಸೌಧ, ಆ ಒಂದು ಭವನ ಅದು ನಿಂತ್ಕೊಳ್ಳಿಕ್ಕೆ ಸಹಾಯ ಮಾಡಿದ್ರು ಅಂತೇಳಿ ಯಾರು ಕೂಡ ನಾವು ಅವರ ಚರಿತ್ರೆಯನ್ನು ಬರೆಯೋದಿಲ್ಲ. ಹೀಗೆ ಶ್ರಮಯುಕ್ತ ಕ್ರಿಯೆ ಅವರ ಚಹರೆಯನ್ನ ದರ್ಶಿಸುತ್ತೆ. ಹಾಗಾಗಿ ಅವರ ಶ್ರಮ ಎಲ್ಲಿರುತ್ತೆ ಅಂದ್ರೆ ಅವ್ರು ಕಟ್ಟಿದ ಭವನಗಳಲ್ಲಿ, ಸೌಧಗಳಲ್ಲಿ, ರಸ್ತೆಗಳಲ್ಲಿ, ಡ್ಯಾಮ್ಗಳಲ್ಲಿ ರೂಪವನ್ನ ಪಡೆಯುತ್ತೆ ವಿನಃ ಅವರಿಗೆ ಸ್ವಂತ ಒಂದು ಚಹರೆ ಅನ್ನುವಂಥದ್ದು ಇಲ್ಲ. ಹೀಗೆ ಶ್ರಮಯುಕ್ತ ಕ್ರಿಯೆಯೇ ಅವರ ಚಹರೆಯನ್ನು ದರ್ಶಿಸುತ್ತೆ. ಕೆಲಸಗಾರರಲ್ಲಿ ತರತಮ ಭಾವಗಳಿಲ್ಲ ಎನ್ನುವುದು ಇಲ್ಲಿ ವಿದಿತವಾಗುತ್ತೆ. ಅಂದ್ರೆ ಕೆಲಸ ಎಲ್ಲವೂ ಒಂದೇ ಅಂತೇಳಿ, ಅದು ದೊಡ್ಡದು ಇದು ಕೀಳು ಅನ್ನುವಂಥದ್ದು ಯಾವುದೂ ಅಲ್ಲ. ಎಲ್ಲವೂ ಕೂಡ ಈ ಸಮಾಜದ ಏಳಿಗೆಗಾಗಿ ಎಲ್ಲ ಕೆಲಸಗಳು ಮುಖ್ಯವೇ, ಎಲ್ಲವೂ ಬೇಕಾಗುತ್ತೆ. ಹಾಗಾಗಿ ಕೆಲಸದಲ್ಲಿ ಇಂಥದ್ದು ಶ್ರೇಷ್ಠ ಇಂಥದ್ದು ಕನಿಷ್ಠ ಅನ್ನುವಂಥದ್ದು ಇಲ್ಲ ಅಂತ ಹೇಳಿ ಕಾರ್ಕೋಟಕನ ಮೂಲಕ ನಾವು ತಿಳಿಬಹುದು. ಮಿತ್ರರೇ, ಈ ಭಾಗ ಇದೆಯಲ್ಲ, ಯಾರು ನಳ ಸರ್ಪವನ್ನ ರಕ್ಷಣೆ ಮಾಡಲಿಕ್ಕೆ ಹೋಗಿ ವಿಕಾರ ರೂಪವನ್ನ ಪಡ್ಕೊಂಡು ಅವನು ಕುರೂಪಿಯಾಗಿ ಪರಿವರ್ತನೆ ಆಗುವಂತಹ ಈ ಭಾಗ, ಈ ಭಾಗದಲ್ಲಿ ಕೆಲವು ಗಮನಿಸಬೇಕಾದ ವಾಕ್ಯಗಳಿದೆ. ನಿಮಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರಲಿಕ್ಕೆ ಬರಬಹುದು. ಪರಹಿತವೇ ಪುಣ್ಯವು, ಅದು ಈಗಾಗಲೇ ನಾವು ನೋಡಿದ್ವಿ. ಕಾಲ ವಾಮನ ಕೀಳು ಮಾಡೋದು, ಕಾಲ ಯಾರನ್ನಾದ್ರೂ ಕೀಳು ಮಾಡುತ್ತೆ ಅನ್ನೋದನ್ನ ನಾವು ಗಮನಿಸಬಹುದು. ಪುರಾಕೃತ ಕರ್ಮಫಲ ವಯಸ್ಸೇ, ಇದು ನಳ ಸರ್ಪ ಕಚ್ಚಿದ ಸಂದರ್ಭದಲ್ಲಿ ಆತ ಹೇಳ್ಕೊಡ್ತಾ ಇದ್ದಾನೆ.
ಇಲ್ಲ, ನಳ ತನ್ನನ್ನು ತಾನೇ ನಿಂದಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಹೀಗೆ ಹೇಳ್ಕೊಳ್ಳುವಂಥದ್ದು, ಪುರಾಕೃತ ಕರ್ಮಫಲದಿಂದಾಗಿ ನಾನು ಹೆಂಡತಿ ಮಕ್ಕಳನ್ನ ತೊರಿಬೇಕಾಗಿ ಬಂತು ಅಂತೇಳಿ. ಹೋಗುತ್ತಿದೆ ಎನ್ನ ಅಸುಬು ಸಲಹು, ಇದು ಕಾರ್ಕೋಟಕ ಸರ್ಪ ನಳನಲ್ಲಿ ಬೇಡಿಕೊಳ್ಳುತ್ತೆ. ಕರುಣದಿಂದ ಅಗ್ನಿಯನ್ನು ಪರಿಹರಿಸು, ನನ್ನ ಮೇಲೆ ಕರುಣೆಯನ್ನು ತೋರಿ ಈ ಅಗ್ನಿಯಿಂದ ಪಾರು ಮಾಡು ಅಂತ ಹೇಳುತ್ತೆ. ಈ ಮುಂದಿನ ವಾಕ್ಯ ಏನಿದೆ, ಇದು ಸರ್ಪ ಕಚ್ಚಿದಾಗ ಅವನು ತನ್ನ ಸ್ಥಿತಿಯನ್ನು ಕುರಿತು ಮಾತನಾಡಿಕೊಳ್ಳುವಂಥದ್ದು ನಳ. ತೋರಮಾಣಿಕವೆಂದು ಪಿಡಿದರೆ ಭೂರಿ ಕೆಂಡವಿದಾಯಿತು ಶಿವ ಶಿವ ಅಂತ ಹೇಳ್ತಾನಲ್ಲ, ಆ ಮಾತನ್ನ ಇಲ್ಲಿ ನಾವು ನೋಡ್ತೇವೆ. ಸ್ನೇಹಿತರೆ, ಒಟ್ಟಾರೆಯಾಗಿ ನಾವು ಈ ಏನು ಸೆಷನ್ ಇದೆ, ಸಾಹಿತ್ಯ ಧ್ವನಿಯ ಭಾಗವಾಗಿ ನಳಚರಿತೆ ಸೆಷನ್ನ 34ನೇ ಸೆಷನ್ನಲ್ಲಿ ನಾವು ಏನು ನಳಚರಿತೆ ಭಾಗ ನೋಡಿದ್ದಾಯಿತು. ಈ ಭಾಗದಲ್ಲಿ ದಮಯಂತಿಯನ್ನು ತೊರೆದು ಬಂದ ನಳನ ಸಂತಾಪವನ್ನು ನಾವು ಗಮನಿಸಿದ್ವಿ. ಮತ್ತು ಕಾಡ್ಗಿಚ್ಚಿಗೆ ಸಿಲುಕಿದ ಕಾರ್ಕೋಟಕನ ಹಿನ್ನೆಲೆಯನ್ನು ತಿಳಿದುಕೊಂಡ್ವಿ, ಹೇಗೆ ಅದು ಕಾಡ್ಗಿಚ್ಚಿಗೆ ಸಿಗುವ ಹಾಗೆ ಆಯಿತು ಅಂತೇಳಿ. ಸರ್ಪವನ್ನು ಬದುಕಿಸಿದ ನಳ, ಸರ್ಪವನ್ನು ಕಾಡ್ಗಿಚ್ಚಿನಿಂದ ಹೊರಗೆ ತಂದು ಉಪಚಾರ ಮಾಡುವಂಥದ್ದು, ಉಪಚಾರಗೊಂಡ ಹಾವು ನಳನನ್ನು ಕಚ್ಚುವುದು, ದೇಹ ವಿಕಾರ ರೂಪಕ್ಕೆ ತಿರುಗುವುದು, ಮತ್ತು ಕಾರ್ಕೋಟಕದಿಂದ ನಳನಿಗೆ ಸಮಾಧಾನ ಆಗೋದನ್ನು ನಾವು ಗಮನಿಸಿದ್ದಾಯಿತು. ಮತ್ತು ಮುಂದಿನ ಸೆಷನ್ನಲ್ಲಿ ಅಥವಾ ಮುಂದಿನ ಭಾಗದಲ್ಲಿ ನಳಚರಿತೆ ಕಾವ್ಯದಲ್ಲಿ ನಳ ಅಯೋಧ್ಯೆಯಲ್ಲಿ ಹೇಗೆ ಸ್ಥಾನವನ್ನು ಪಡೆದುಕೊಳ್ತಾನೆ ಋತುಪರ್ಣದಲ್ಲಿ, ಮತ್ತೆ ಈಕೆ ದಮಯಂತಿ ಅವಳ ಸ್ಥಿತಿಗತಿಗಳೇನು ಅಂತೇಳಿ ನಾವು ಮುಂದಿನ ಭಾಗದಲ್ಲಿ ತಿಳಿಯೋಣ. ಎಲ್ರಿಗೂ ಪ್ರೀತಿಯ ಧನ್ಯವಾದಗಳು.